ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಸ್ನೇಹಿತರೆ, ವಕ್ಫ್ ಬಿಲ್ ವಿರೋಧಿಸಿ ಪಶ್ಚಿಮ ಬಂಗಾಳದಲ್ಲಿ ನಡೆದ ಹಿಂಸಾಚಾರದ ಬಗ್ಗೆ ಸ್ಫೋಟಕ ಮಾಹಿತಿ ಹೊರಬೀಳ್ತಾ ಇದೆ. ಈ ಮಸೂದೆಯನ್ನು ವಿರೋಧಿಸಿ ಇಸ್ಲಾಮಿಕ್ ಸಂಘಟನೆಗಳು ನಡೆಸಿದ ಪ್ರತಿಭಟನೆಯಲ್ಲಿ ಮೂಲಭೂತವಾದಿಗಳು, ಕೆಲ ಮತಾಂಧರು ಸೇರಿಕೊಂಡು ಕ್ಲಿಯರ್ ಆಗಿ ಕೋಮು ದ್ವೇಷವನ್ನ ಹೊಂದಿದ್ದ ಕೃತ್ಯಗಳನ್ನು ನಡೆಸಿದ್ದಾರೆ ಅನ್ನೋದು ಈ ರಿಪೋರ್ಟ್ನಲ್ಲಿ ಉಲ್ಲೇಖ ಆಗಿದೆ. ಹೇಗೆ ಕಾಶ್ಮೀರದಲ್ಲಿ ಪಂಡಿತರನ್ನ ಓಡಿಸಲಾಯಿತೋ ಅದೇ ರೀತಿ Murshidabad ನಲ್ಲೂ ಕೂಡ ಆ ದಿನ ನಡೀತು ಅನ್ನೋದನ್ನ ಆ ವರದಿ ಬಿಚ್ಚಿಡ್ತಾ ಇದೆ. ಅದರಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು, TMCಯ ಜನಪ್ರತಿನಿಧಿಗಳು, ಮಮತಾ ಸರ್ಕಾರದ ಸೋಕಾಲ್ಡ್ ಲೀಡರ್ಗಳೆಲ್ಲ ಸೇರ್ಕೊಂಡಿದ್ರು ಅನ್ನೋದು ಕೂಡ ಗೊತ್ತಾಗಿದೆ. ಪ್ಲೀಸ್ ನೋಟ್ ಮಾಡ್ಕೊಳ್ಳಿ ಸ್ನೇಹಿತರೆ, ಇದನ್ನ ಯಾರೋ ಬಿಜೆಪಿಯವರು ಅಥವಾ ಕಾಂಗ್ರೆಸ್ನವರು ಮಾಡ್ತಿರೋ ಆರೋಪ ಅಲ್ಲ. ಇದು ದೇಶದ ನ್ಯಾಯಾಂಗ ರಚನೆ ಮಾಡಿದ್ದ ಸಮಿತಿಯ ರಿಪೋರ್ಟ್. ಕೋಲ್ಕತ್ತಾ ಹೈಕೋರ್ಟ್ ಈ ಹಿಂಸಾಚಾರದ ಬಗ್ಗೆ ವರದಿ ಕೊಡಿ ಅಂತ ಸಮಿತಿಯನ್ನ ಕೋರ್ಟ್ ಕಡೆಯಿಂದ ರಚನೆ ಮಾಡಿತ್ತು. ಸತ್ಯ ಶೋಧನೆಗೆ ಮುಂದಾಗಿದ್ರು. ಪೊಲಿಟಿಕಲ್ ಈ ಕೆಸರೆರಚಾಟದ ನಡುವೆ ಸತ್ಯ ಹುಡ್ಕೋಣ ಅಂತ ಅವರೇ ಹೋಗಿದ್ರು ಕೋರ್ಟ್ನವರು. ಅದರಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ರಿಜಿಸ್ಟ್ರಾರ್ ಜೋಗಿಂದರ್ ಸಿಂಗ್, ಪಶ್ಚಿಮ ಬಂಗಾಳದ ಲೀಗಲ್ ಸರ್ವಿಸಸ್ ಅಥಾರಿಟಿಯ ಮೆಂಬರ್ ಸೆಕ್ರೆಟರಿ ಸತ್ಯ ಅರ್ನಬ್ ಗೋಸಾಲ್, ಹಾಗೆ ಪಶ್ಚಿಮ ಬಂಗಾಳದ ಜುಡಿಷಿಯಲ್ ಸರ್ವಿಸಸ್ ರಿಜಿಸ್ಟ್ರಾರ್ ಸೌಗತ ಚಕ್ರವರ್ತಿ ಇದ್ರು. ಈ ಮೂವರ ಆಯೋಗ ಬೆಚ್ಚಿ ಬೀಳಿಸೋ ವರದಿಯನ್ನು ಕೊಟ್ಟಿದೆ. ಒಂದು ವ್ಯವಸ್ಥೆ ಕೈಕಟ್ಟಿ ಕೂತ್ರೆ ಅಲ್ಲಿ ಏನಾಗಬಹುದು ಅನ್ನೋದನ್ನು ವರದಿ ಬಿಚ್ಚಿಟ್ಟಿದೆ. ಈ ವಿಡಿಯೋದಲ್ಲಿ ಆ ಕಂಪ್ಲೀಟ್ ಮಾಹಿತಿಯನ್ನು ನಿಮಗೆ ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಅಲ್ಲೇನಾಗಿತ್ತು, ಮಮತಾ ಸರ್ಕಾರ ಮಾಡಿದ್ದೇನು, ಪ್ರತ್ಯಕ್ಷದರ್ಶಿಗಳು ಏನು ಕಂಡಿದ್ದಾರೆ ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಮೊದಲಿಗೆ ಈ ಘಟನೆ ನಡೆದಿರೋದು ಎಲ್ಲಿ ಅನ್ನೋದನ್ನ ನಿಮಗೆ ಹೇಳ್ಬಿಡ್ತೀವಿ. ನೀವು ಮ್ಯಾಪ್ನಲ್ಲಿ ನೋಡ್ತಾ ಇರ್ಬೋದು, ಇದು ಪಶ್ಚಿಮ ಬಂಗಾಳ. ಇಲ್ಲಿ ಕಾಣಿಸ್ತಾ ಇರೋದು Murshidabad ಜಿಲ್ಲೆ. ಭಾರತದ ಅತ್ಯಂತ ಸೂಕ್ಷ್ಮ ಜಿಲ್ಲೆಗಳ ಪೈಕಿ ಒಂದು ಅಂತ ಕರೀತಾರೆ. ಆಗಾಗ ಕೋಮು ದ್ವೇಷ, ಹಿಂಸೆ ನಡೀತಾನೆ ಇರುತ್ತೆ. ಬಾಂಗ್ಲಾದೊಂದಿಗೆ ಗಡಿ ಹಂಚಿಕೊಂಡಿರೋದ್ರಿಂದ ದೇಶದ ಭದ್ರತೆಯಲ್ಲೂ ಕೂಡ ಪ್ರಮುಖ ಪಾತ್ರ ನಿಭಾಯಿಸುತ್ತೆ. ಇದೇ ಕಾರಣಕ್ಕೆ ನಮ್ಮ ಸೇನೆ ಮತ್ತು NIA ಇದರ ಮೇಲೆ ಹದ್ದಿನ ಕಣ್ಣಿಟ್ಟಿರ್ತಾರೆ, ವಿಶೇಷವಾಗಿ ಗಡಿ ಭಾಗದಲ್ಲಿ. 2011ರ ಜನಗಣತಿ ಪ್ರಕಾರ ಇಲ್ಲಿ 67% ಮುಸ್ಲಿಮರಿದ್ದು ಹಿಂದೂಗಳು 33% ಇದ್ದಾರೆ. ಕನಿಷ್ಠ 71 ಲಕ್ಷ ಜನ ವಾಸ ಮಾಡ್ತಾರೆ. ಒಂದು ಜಿಲ್ಲೆಯಲ್ಲಿ 71 ಲಕ್ಷ ಜನ.
ಈ ಡೇಟಾ ಇನ್ನೂ ಹೆಚ್ಚಾಗಿರ್ಬೋದು. ಸೊ ಇಲ್ಲಿ CAA ವಿರೋಧಿಸಿ ಗಲಭೆ ಕೂಡ ಆಗಿತ್ತು. ಕಳೆದ ವರ್ಷ RSS ನಾಯಕ ಪ್ರಕಾಶ್ ಪಾಲ್ ಅವರ ಪತ್ನಿ ಮತ್ತು ಅವರ ಮಗ ಕೂಡ ಇಲ್ಲಿ ಮೃತಪಟ್ಟ ಸ್ಥಿತಿಯಲ್ಲಿ ಪತ್ತೆಯಾಗಿದ್ರು. ಅದಕ್ಕೂ ಮೊದಲು ದುರ್ಗಾ ಪೂಜೆ ಗಲಾಟೆ ಕೂಡ ಆಗಿತ್ತು. ಸ್ಫೋಟಕಗಳು ಪತ್ತೆಯಾಗುವುದು, ದ್ವೇಷ ಭಾಷಣ ಸರ್ವೇ ಸಾಮಾನ್ಯ. ಇದೇ ಜಾಗದಲ್ಲಿ ಕಳೆದ ಏಪ್ರಿಲ್ 8ನೇ ತಾರೀಕು ವಕ್ಫ್ ತಿದ್ದುಪಡಿ ಬಿಲ್ ವಿರೋಧಿಸಿ ಹಿಂಸಾಚಾರ ಭುಗಿಲೆದ್ದಿತ್ತು. ನಿಮಗೆ ಗೊತ್ತಿರೋ ಹಾಗೆ ಈ ಬಿಲ್ಲನ್ನ ಮಮತಾ ಸರ್ಕಾರ ಕೂಡ ವಿರೋಧ ಮಾಡಿತ್ತು. ಸರ್ಕಾರವೇ ಅದರ ವಿರುದ್ಧ ಅಂದಮೇಲೆ ಕೇಳಬೇಕಾ, ತೀವ್ರತೆ ಇನ್ನಷ್ಟು ಹೆಚ್ಚಾಯಿತು. ಏಪ್ರಿಲ್ 11ನೇ ತಾರೀಕು ವಿಪರೀತಕ್ಕೆ ಹೋಯಿತು. ಜಂಗ್ಲಿಪುರ್, ಧುಲಿಯಾನ್, Shamsherganj ಹೀಗೆ ನಾನಾ ಕಡೆ ಪ್ರತಿಭಟನೆ ಭುಗಿಲೆದ್ವು. ಬಳಿಕ ಹಿಂಸಾಚಾರಕ್ಕೆ ತಿರುಗ್ತು. ಪಬ್ಲಿಕ್ ಪ್ರಾಪರ್ಟೀಸನ್ನು ಧ್ವಂಸ ಮಾಡಲಾಯಿತು. TMC ಸಂಸದರು ಆಗಿರೋ ಖಲೀಲುರ್ ರಹಮಾನ್ ಅವರ ಆಫೀಸ್ ಮೇಲೂ ಕೂಡ ಮತಾಂಧರು ದಾಳಿ ಮಾಡಿದ್ರು. ಓವರ್ ಆಲ್ ಈ ಗಲಾಟೆಯಲ್ಲಿ ಮೂವರ ಪ್ರಾಣ ಹೋಯಿತು. ಅದರಲ್ಲಿ ಒಬ್ಬನ ಸಾವು ಪೊಲೀಸರ ಗುಂಡಿಗೆ ಹೋಯಿತು ಅಂತ ಫ್ಯಾಮಿಲಿಯವರು ಹೇಳಿದ್ದಾರೆ. ಇದರ ಬಗ್ಗೆ ಕನ್ಫರ್ಮೇಷನ್ ಇಲ್ಲ. ಆದರೆ ಇನ್ನಿಬ್ಬರನ್ನ, Haragobindo Das ಮತ್ತು ಅವರ ಮಗ Chandan Das, ಇವರನ್ನ ಮನೆಯಿಂದ ಹೊರಗೆಳ್ಕೊಂಡು ಬಂದು ಗುಂಪು ಮುಗಿಸ್ತು ಅನ್ನೋದು ಸ್ಪಷ್ಟವಾಯಿತು ವಿಚಾರ. ಇದರ ನಂತರ ಪರಿಸ್ಥಿತಿ ಉದ್ವಿಗ್ನ ಆಯಿತು. ಬಳಿಕ ಸೇನೆ ಬಂತು. ಇದೆಲ್ಲ ಆಗೋ ಹೊತ್ತಿಗೆ 4-5 ದಿನಗಳೇ ಕಳೆದ್ವು. ಇದರ ನಂತರ ಕಲ್ಕತ್ತಾ ಹೈಕೋರ್ಟ್ ಒಂದು ಸಮಿತಿ ರಚನೆ ಮಾಡ್ತು. ಈ ಹಿಂಸಾಚಾರದ ಸತ್ಯ ಶೋಧನೆ ಮಾಡೋಕೆ ಹೇಳ್ತು. ಈಗ ಆ ರಿಪೋರ್ಟ್ ಹೊರಬಂದಿದೆ. ಅದರಲ್ಲಿ ಪೊಲೀಸರಿಂದ ಹಿಡಿದು ಸೋಕಾಲ್ಡ್ ಜನಪ್ರತಿನಿಧಿಗಳ ತನಕ ಎಲ್ಲರನ್ನ ಉಲ್ಲೇಖ ಮಾಡಲಾಗಿದೆ. ಮಮತಾ ಪೊಲೀಸರಿಂದ ಅನ್ಯಾಯ. ಸ್ನೇಹಿತರೆ, ಈ ಹಿಂಸಾಚಾರದಲ್ಲಿ ಮಮತಾ ಸರ್ಕಾರದ ಪೊಲೀಸರ ವಿರುದ್ಧ ದೊಡ್ಡ ಆರೋಪ ಕೇಳಿಬಂದಿದೆ. ಗಲಭೆ ನಡೀತಾ ಇದ್ದಾಗ ಪೊಲೀಸರು ಯಾವುದೇ ಕ್ರಮ ತಗೊಂಡಿಲ್ಲ, ಹತ್ತಿರದಲ್ಲಿ ಇದ್ರೂ ಅವರು ಇನ್ಯಾಕ್ಟಿವ್ ಆಗಿದ್ರು ಅಂತ ರಿಪೋರ್ಟ್ ಹೇಳಿದೆ. ವಿಶೇಷವಾಗಿ ಹಿಂದೂಗಳನ್ನ ಉದ್ದೇಶಪೂರ್ವಕವಾಗಿ ಟಾರ್ಗೆಟ್ ಮಾಡಿದ್ದಾರೆ ಅಂತ ಕಲ್ಕತ್ತಾ ಹೈಕೋರ್ಟ್ನ ರಿಪೋರ್ಟ್ ಹೇಳಿದೆ. ಪೊಲೀಸ್ ಸ್ಟೇಷನ್ನಿಂದ ಬರೀ 300 ಮೀಟರ್ ರೇಡಿಯಸ್ನಲ್ಲೇ ದೊಡ್ಡ ಗಲಾಟೆ ನಡೀತಾ ಇತ್ತು. ಹತ್ತಾರು ಅಂಗಡಿ, ಗ್ರೋಸರಿ ಶಾಪ್ ಎಲ್ಲವನ್ನು ನಾಶ ಮಾಡ್ತಾ ಇದ್ರು. ಇಷ್ಟಾದರೂ ಪೊಲೀಸರು ಆಕ್ಷನ್ ತಗೊಂಡಿಲ್ಲ ಅಂತ ಹೇಳಿದ್ದಾರೆ. ಜೊತೆಗೆ ಎಷ್ಟೇ ಬೇಡ್ಕೊಂಡ್ರು ಕೂಡ ಪೊಲೀಸರು ಹೆಲ್ಪ್ ಮಾಡಲಿಲ್ಲ, ಅವರು ಬರಲೇ ಇಲ್ಲ ಅಂತ ಆ ರಿಪೋರ್ಟ್ ಹೇಳಿದೆ. ನೇರವಾಗಿ ಮಮತಾ ಸರ್ಕಾರದ ಮಾನವನ ಹರಾಜ್ ಹಾಕಿದೆ ಈ ರಿಪೋರ್ಟ್. ಪೊಲೀಸರು ಅಂತ ಹೇಳಿದ್ರೆ ಮಮತಾ ಸರ್ಕಾರದ ಪೊಲೀಸರೇ. ಸ್ನೇಹಿತರೆ, ಹಾಗೆ ನೋಡಿದ್ರೆ ಈ ಘಟನೆಯಾದ ಮರುದಿನವೇ ಅಲ್ಲಿ ಸಂತ್ರಸ್ತರು ಈ ಅಳಲನ್ನ ತೋಡ್ಕೊಂಡಿದ್ರು. ಅರವಿಂದ್ ದಾಸ್ ಅವ್ರನ್ನ ಎಳ್ಕೊಂಡು ಹೋಗುವಾಗ ಅವರ ಮನೆಯವರು ಪೊಲೀಸರ ಸಹಾಯಕ್ಕೆ ರಿಕ್ವೆಸ್ಟ್ ಮಾಡಿದ್ರು. ಆದರೆ ಪೊಲೀಸರು ಆ ಕಡೆಗೆ ಮುಖನೂ ಹಾಕಲಿಲ್ಲ. ಒಂದು ರೀತಿ ಅನಾಥರಾಗಿದ್ವಿ ಅಂತ ಪ್ರತ್ಯಕ್ಷದರ್ಶಿಗಳು ಹೇಳಿದರು. ಈಗ ಆಯೋಗದ ರಿಪೋರ್ಟ್ ಕೂಡ ಅದನ್ನೇ ಹೇಳಿದೆ. ಜೊತೆಗೆ ಸ್ಥಳೀಯ ಕೌನ್ಸಿಲರ್ TMC ನಾಯಕ ಮೆಹಬೂಬ್ ಆಲಂ ಇದರಲ್ಲಿ ನೇರವಾಗಿ ಭಾಗಿಯಾಗಿದ್ದ, ಈತನೇ ದಂಗೆಕೋರ, ಮುಂದೆ ನಿಂತು ದಂಗೆ ಮಾಡಿಸಿದಾನೆ ಅಂತ ಹೈಕೋರ್ಟ್ನ ರಿಪೋರ್ಟ್ ಉಲ್ಲೇಖ ಮಾಡಿದೆ. ದುಷ್ಕರ್ಮಿಗಳೊಂದಿಗೆ ಸೇರಿ ಶುಕ್ರವಾರ ಮಧ್ಯಾಹ್ನ 2:30ಕ್ಕೆ ಈತ ಬಂದ. ಇವನೊಂದಿಗೆ Shamsherganj ಹಾಗೆ ಹಿಜಲ್ಟಾಲಾ, ಡಿಗ್ರಿ ಹೀಗೆ ಸಾಕಷ್ಟು ಕಡೆಯಿಂದ ದುಷ್ಕರ್ಮಿಗಳನ್ನ ಸೇರಿಸ್ಕೊಂಡು ಕರ್ಕೊಂಡ್ಬಂದಿದ್ರು. ಅವರೆಲ್ಲ ಮುಖ ಮುಚ್ಕೊಂಡಿದ್ರು ಅಂತ ವರದಿ ಹೇಳಿದೆ. ಹಾಲಿ ಶಾಸಕನಿಂದ ದ್ರೋಹ.
ಈ ಭಾಗದ ಹಾಲಿ ಶಾಸಕ TMCಯ ಅಮೀರುಲ್ ಇಸ್ಲಾಂ ಕುರಿತು ಈ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಈತ ಪ್ರತಿಭಟನಾ ಸ್ಥಳಕ್ಕೆ ಬಂದರು, ಅಲ್ಲಿ ಯಾವ್ಯಾವ ಮನೆ ಅಟ್ಯಾಕ್ ಆಗಿಲ್ಲ ಅಂತ ನೋಡಿದ್ರು. ನಂತರ ದಾಳಿಕೋರರು ಆ ಮನೆಗಳ ಮೇಲೂ ಕೂಡ ಅಟ್ಯಾಕ್ ಮಾಡಿದ್ರು. ಅದನ್ನೆಲ್ಲ ನೋಡಿಯೇ ಆ ಶಾಸಕ ವಾಪಸ್ ಹೋದ್ರು. ಆಗ ಜನ ಪೊಲೀಸರಿಗೆ ಫೋನ್ ಮಾಡಿದ್ರು, ಅವರು ರಿಪ್ಲೈ ಮಾಡಲಿಲ್ಲ ಆವಾಗಲೂ ಕೂಡ ಪೊಲೀಸರು ಅಂತ ಉಲ್ಲೇಖ ಮಾಡಲಾಗಿದೆ ಕಲ್ಕತ್ತಾ ಹೈಕೋರ್ಟ್ನ ಈ ರಿಪೋರ್ಟ್ನಲ್ಲಿ. ಜೊತೆಗೆ ಬೆಟ್ಬೋನಾ ಒಂದೇ ಊರಿನಲ್ಲಿ 113 ಮನೆಗಳನ್ನು ನಾಶ ಮಾಡಲಾಯಿತು ಅಂತ ರಿಪೋರ್ಟ್ ಹೇಳಿದೆ. ಈ ಬೆಟ್ಬೋನಾ ಊರಿನ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡಬೇಕು ಅಂದರೆ, ಇದು ಸಾಕಷ್ಟು ವರ್ಷಗಳಿಂದ ಈ ರೀತಿ ಸಂಘರ್ಷಕ್ಕೆ ತುತ್ತಾಗ್ತಿದ್ದ ಊರು. ಆದರೆ ಈ ಸಂಘರ್ಷದಲ್ಲಿ ಮಿತಿಮೀರಿ ಹೋಗಿದೆ. ಇದನ್ನು ಪ್ರತ್ಯಕ್ಷದರ್ಶಿಗಳೇ ಹೇಳಿದ್ದಾರೆ. ಸೇಮ್ ಕಾಶ್ಮೀರ ವ್ಯಾಲಿಯಲ್ಲಿ ಹೇಗೆ ಪಂಡಿತರನ್ನ ಹೊರಹಾಕಲಾಯಿತು, ಈ ಊರಿನಿಂದಲೂ ಕೂಡ ಹಿಂದೂಗಳನ್ನು ಹುಡುಕಿ ಹೊರಹಾಕಲಾಯಿತು. ಅವರ ಮನೆಗಳಿಗೆ ನುಗ್ಗಿ ಆಸ್ತಿ, ಅಲ್ಲಿದ್ದ ಚಿನ್ನಾಭರಣ, ಬೆಲೆ ಬಾಳೋ ವಸ್ತುಗಳು ಎಲ್ಲವನ್ನ ಲೂಟಿ ಮಾಡ್ಕೊಂಡು ತಗೊಂಡು ಹೋದರು. ಸಿಲಿಂಡರ್, ಜಾನುವಾರುಗಳನ್ನು ಕೂಡ ಬಿಡಲಿಲ್ಲ. ಹೀಗಾಗಿ ಭಯ ಬಿದ್ದು ಪೊಲೀಸರಿಗೆ ಹೇಳಿದ್ವಿ, ಆದರೆ ಪೊಲೀಸರು ಕೂಡ ರಿಯಾಕ್ಟ್ ಮಾಡಲಿಲ್ಲ. ಹೀಗಾಗಿ ಜನ BSFಗೆ ರಿಕ್ವೆಸ್ಟ್ ಮಾಡಿಕೊಂಡ್ರು, ಅವರು ಬಂದು ಕಾಪಾಡಿದ್ರು ಅಂತ ಹೇಳಿದ್ದಾರೆ. ಜೊತೆಗೆ ದಾಳಿಯಿಂದ ತಪ್ಪಿಸ್ಕೊಳ್ಳೋಕೆ ಪಕ್ಕದ ಊರಿಗೆ ಹೋದ್ರು. ಅದಕ್ಕೆ ಭಾಗೀರಥಿ ನದಿ ದಾಟಬೇಕಾಗಿತ್ತು. ಬೋಟ್ ಕಳಿಸ್ಕೊಡಿ ಅಂತ ಸಂಬಂಧಿಕರಿಗೆ ಸುದ್ದಿ ಮುಟ್ಟಿಸಿದ್ವಿ. ನಂತರ ಆ ಸಂತ್ರಸ್ತ ಕುಟುಂಬಗಳು ಅಲ್ಲಿ ಹೋಗಿ ಬೋಟಲ್ಲಿ ನದಿ ದಾಟಿ ಹೋಗಿ ಪಕ್ಕದ ಊರಲ್ಲಿ ಹೋಗಿ ಆಶ್ರಯ ಪಡೆದ್ರು ಅಂತ ಕೂಡ ಈ ರಿಪೋರ್ಟ್ ಹೇಳಿದೆ. ಜೊತೆಗೆ ಈ ಸಂದರ್ಭದಲ್ಲಿ ರಾಮಕೃಷ್ಣ ಆಶ್ರಮ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸೇರಿದಂತೆ ಹಲವು ಸಂಸ್ಥೆಗಳು, ಸಂಘ ಸಂಸ್ಥೆಗಳು ಅಲ್ಲಿ ಅವರಿಗೆ ಆಹಾರಕ್ಕೆ ವ್ಯವಸ್ಥೆ ಮಾಡಿಕೊಟ್ರು. ಆದರೂ ಕೂಡ ಉಳ್ಕೊಳ್ಳೋಕ್ಕೆ ಸರಿಯಾದ ಜಾಗ, ರೂಮ್ಸ್ ಎಲ್ಲ ಇರಲಿಲ್ಲ. ಚಿಕ್ಕ ಜಾಗದಲ್ಲಿ 500ಕ್ಕೂ ಅಧಿಕ ಜನರನ್ನ ಹಾಕಲಾಗಿತ್ತು ಅಂತ ರಿಪೋರ್ಟ್ ಹೇಳಿದೆ. ಜೊತೆಗೆ ಜನ ಎಷ್ಟು ಭಯಭೀತಗೊಂಡಿದ್ರು ಅಂತ ಹೇಳಿದ್ರೆ, ಮಮತಾ ಸರ್ಕಾರ ಬಂದ ಮೇಲೆ ವಾಪಸ್ ಕರ್ಕೊಂಬರ್ಬೇಕು ಇವ್ರನ್ನ ಅವ್ರ ಹಳ್ಳಿಗೆ, ಮುಖಭಂಗ ಆಗುತ್ತಲ್ಲ, ಜಗತ್ತಿನ ಮುಂದೆ ಮರ್ಯಾದೆ ಹೋಗುತ್ತಲ್ಲ, ಈ ರೀತಿ 500ಕ್ಕೂ ಅಧಿಕ ಜನ ಊರನ್ನು ಬಿಟ್ಟು ಹೋಗೋ ರೀತಿ ಆಗಿದೆ ಸ್ವತಂತ್ರ ಭಾರತದಲ್ಲಿ ಅಂತ ಹೇಳಿದ್ರೆ, ಸೊ ಅವ್ರನ್ನ ವಾಪಸ್ ಕರ್ಕೊಂಬರ್ಬೇಕು ಅನ್ನೋ ಪ್ರಯತ್ನ ಶುರುವಾದಾಗ ಅವರು ಯಾವ ಕಾರಣಕ್ಕೂ ನಾವು ಬರಲ್ಲ, ಪೊಲೀಸರನ್ನ ನಿಮ್ಮ ಸರ್ಕಾರನ ನಂಬಲ್ಲ, BSFನವರು ಬಂದು ಅಲ್ಲಿ ನಮಗೆ ರಕ್ಷಣೆ ಕೊಡ್ತಾರೆ ಅಂತ ಹೇಳಿದ್ರೆ ಮಾತ್ರ ನಾವು ಅಲ್ಲಿ ಬರ್ತೀವಿ, ಸೇನೆಯನ್ನು ಮಾತ್ರ ನಂಬ್ತೀವಿ ಅಂತ ಹೇಳಿ ಜನ ಹೇಳಿದ್ರು ಅಂತ ಕೂಡ ಮಾಧ್ಯಮಗಳು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ರಿಪೋರ್ಟ್ ಮಾಡಿದ್ದಾರೆ. ಈ ಮೂಲಕ ಸ್ನೇಹಿತರೆ, Mamata Banerjee ಸರ್ಕಾರ ಉತ್ತರಿಸಲೇಬೇಕಾದ ಹಲವು ಪ್ರಶ್ನೆಗಳನ್ನ ಈ ದಂಗೆ, ಇದಕ್ಕೆ ಸಂಬಂಧಪಟ್ಟಂತ ವರದಿಗಳು, ಈಗ ಕಲ್ಕತ್ತಾ ಹೈಕೋರ್ಟ್ ನೇಮಿಸಿದ ಸಮಿತಿಯ ವರದಿ ಮಮತಾ ಸರ್ಕಾರದ ಮುಂದೆ ಇಟ್ಟಿವೆ. ಮಮತಾ ಸರ್ಕಾರದಕ್ಕೆ ಉತ್ತರಿಸಲೇಬೇಕಾಗತ್ತೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.